Hi guys, welcome back to Aishuappu YouTube channel. ನಾವಿವತ್ತು one day trip ಹೋಗ್ತಿದ್ದೀವಿ. ಎಲ್ಲಿ ಹೋಗ್ತಿದ್ದೀವಿ ಅಂದರೆ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಕೆ ನಗರದಿಂದ ಆದಿಚುಂಚನಗಿರಿ ಟೆಂಪಲ್ಗೆ ಹಂಡ್ರೆಡ್ ಕಿಲೋಮೀಟರ್ಸ್ ಆಗುತ್ತೆ. ನಿಮ್ಗೆ ಏನಾದ್ರು ಇನ್ಫಾರ್ಮೇಷನ್ ಬೇಕು ಅಂದರೆ, ಡೌಟ್ ಇತ್ತು ಅಂದರೆ ಕಮೆಂಟ್ ಮಾಡಿ. ನಾನು ಖಂಡಿತ ನಿಮ್ಮ ಕಮೆಂಟ್ಗೆ ರಿಪ್ಲೈ ಮಾಡ್ತೀನಿ. ಬನ್ನಿ ಗೈಸ್, ಇವಾಗ ಹೋಗೋಣ. ಈ ದೇವಸ್ಥಾನ ಮಂಡ್ಯ ಡಿಸ್ಟಿಕ್ನಲ್ಲಿದೆ. ಯಾರು ಕೂಡ ಸ್ಕಿಪ್ ಮಾಡ್ದೇ ಕೊನೆವರೆಗೂ ವಿಡಿಯೋ ನೋಡಿ. ಶ್ರೀ ಆದಿಚುಂಚನಗಿರಿ ದೇವಸ್ಥಾನಕ್ಕೆ ಬಂದು ನೋಡಿ, ಈ ದೊಡ್ಡ ಆರ್ಚ್ ನಮಗೆ ಸ್ವಾಗತವನ್ನು ಕೋರುತ್ತೆ. ಈ ಆದಿಚುಂಚನಗಿರಿ ಮಹಾಕ್ಷೇತ್ರದಲ್ಲಿ ಭೈರವೇಶ್ವರ ಸ್ವಾಮಿ ಬೆಟ್ಟದ ಮೇಲಿರೋದ್ರಿಂದ ನಾವು ಬೆಟ್ಟ ಹತ್ಕೊಂಡು ಹೋಗಬೇಕಾಗಿರುತ್ತೆ. ಇಲ್ಲ ಅಂದರೆ ಕಾರ್ ಬೈಕ್ನಲ್ಲೂ ಹೋಗ್ಬೋದು. ಬೆಟ್ಟ ಹತ್ತೋಕ್ಕೆ ಕೇವಲ ಹಂಡ್ರೆಡ್ ಮೆಟ್ಲು ಇರ್ಬೋದು. ನಮ್ಗೆ ಏನಾದರೂ ಸುಸ್ತಾದರೆ ವಿಶ್ರಾಂತಿ ತಗೊಳ್ಳೋಕ್ಕೆ ಜಾಗ ಇರುತ್ತೆ. ಬನ್ನಿ, ಇವಾಗ ಹೋಗಿ ಕಾಲಭೈರವೇಶ್ವರನ ದರ್ಶನ ಮಾಡೋಣ. ಬಗ್ಗೆ ನನಗೆ ಗೊತ್ತಿರೋಂಥ ಇನ್ಫಾರ್ಮೇಷನ್ ಹೇಳ್ತೀನಿ ನಾನು. ಈ ಕ್ಷೇತ್ರ ಪರಮೇಶ್ವರನಿಗೆ ಅರ್ಪಿತವಾದ ಕ್ಷೇತ್ರವಾಗಿದೆ. ಈಶ್ವರನನ್ನು ಕಾಶಿನಲ್ಲಿ ವಿಶ್ವನಾಥ ಅಂತ ಕರೆಯುತ್ತಾರೆ, ಗೋಕರ್ಣದಲ್ಲಿ ಮಹಾಬಲೇಶ್ವರ ಅಂತ ಕರೆಯುತ್ತಾರೆ. ಆದರೆ ಈ ಕ್ಷೇತ್ರದಲ್ಲಿ ಶಿವನನ್ನು ಕಾಲಭೈರವೇಶ್ವರ ಅಂತ ಕರೆಯುತ್ತಾರೆ. ಈ ದೇವಸ್ಥಾನ ತುಂಬಾ ಅದ್ಭುತವಾಗಿದೆ. ಕಾಲಭೈರವೇಶ್ವರ ಸ್ವಾಮಿ ದರ್ಶನ ಪಡೆದು ಮುಂದೆ ನೂರ ಎಂಟು ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಬನ್ನಿ, ಇವಾಗ ಹೋಗೋಣ. ಈಗ ನೀವು ನೋಡುತ್ತಿರುವಂಥ ದೇವಸ್ಥಾನದ ಪರಾಂಗಣ. ಈ ದೇವಸ್ಥಾನದ ಪರಾಂಗಣದಲ್ಲಿ ನೂರ ಎಂಟು ವಿವಿಧ ರೀತಿಯ ಭೈರವ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದರ ಜೊತೆಗೆ ಗಣೇಶ, ಸುಬ್ರಹ್ಮಣ್ಯ ಹಾಗೆ ವಿವಿಧ ದೇವರುಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸ್ತಂಭಾಂಬಿಕಾ ದೇವಿ ಇದೆ. ನೀವು ಮೇಲ್ಗಡೆ ದೇವರನ್ನು ನೋಡಿದ್ರಲ್ಲ, ಅದು ಸ್ತಂಭದ ಮೇಲೆ ನಿಂತಿರೋದು. ಕೆಳಗಡೆ ಅದೇ ರೀತಿಯ ದೇವರ ಸ್ತಂಭದ ಮುಂದೆ ಇನ್ನೊಂದು ವಿಗ್ರಹ ಇದೆ. ಈ ದೇವರನ್ನು ನೋಡಿದರೆ ಕಟೀಲ ದುರ್ಗಾ ಪರಮೇಶ್ವರಿ ನೆನಪಾಗುತ್ತದೆ. ಈ ದೇವರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರುತ್ತಾರೆ. ಪ್ರತಿದಿನಲೂ ದೇವಿಯ ಒಂದು ಕೈಯಲ್ಲಿ ತ್ರಿಶೂಲ, ಒಂದು ಕೈಯಲ್ಲಿ ಡಮರುಗ ಇರುತ್ತದೆ. ಈ ದೇವಸ್ಥಾನ ಪ್ರತಿದಿನ ಬೆಳಗ್ಗೆ ಐದೂವರೆಗೆ ಓಪನ್ ಮಾಡುತ್ತಾರೆ. ಮಧ್ಯಾಹ್ನ ಹನ್ನೆರಡು ಗಂಟೆ ತನಕ ತೆಗೆದಿರುತ್ತಾರೆ. ಪುನಃ ಮಧ್ಯಾಹ್ನ ಎರಡು ಗಂಟೆಯಿಂದ ಸಂಜೆ ಎಂಟು ಗಂಟೆ ತನಕ ತೆಗೆದಿರುತ್ತಾರೆ. ಈ ಟೈಮ್ನಲ್ಲಿ ದೇವರ ದರ್ಶನ ಮಾಡಬಹುದು. ಈ ದೇವಸ್ಥಾನ ನಿರ್ವಹಿಸುತ್ತಿರುವುದು ಶ್ರೀ ಆದಿಚುಂಚನಗಿರಿ ಮಠ. ಈ ಮಠದಲ್ಲಿ ಸಾವಿರ ಜನ ವಿದ್ಯಾರ್ಥಿಗಳು ಓದು ಮತ್ತು ವಸತಿ ಪಡೆದಿರುತ್ತಾರೆ. ಎಲ್ಲ ಮುಗಿಸ್ಕೊಂಡು ಬೆಟ್ಟದ ಮಧ್ಯ ಬಸವಣ್ಣನ ವಿಗ್ರಹವಿದೆ. ನಮ್ಮ ಕೈಯಲ್ಲಿ ಆಗಿದಷ್ಟು ಕಾಣಿಕೆ ಇಟ್ಟು ನಮ್ಮ ಮನಸ್ಸಿನಲ್ಲಿ ಏನಿರುತ್ತೋ ಅದನ್ನು ಬಸವಣ್ಣನ ಕಿವಿಯಲ್ಲಿ ಹೇಳಿಕೊಂಡರೆ ಬೇಗ ನೆರವೇರುತ್ತೆ ಅನ್ನೋ ನಂಬಿಕೆ ಇರುತ್ತದೆ. ಪುರಾಣಗಳ ಪ್ರಕಾರ ಇಲ್ಲಿ ಚುಂಚ ಎಂಬ ರಾಕ್ಷಸ ಇಲ್ಲಿನ ಜನರಿಗೆ ಸಾಕಷ್ಟು ರೀತಿಯ ತೊಂದರೆ ಕೊಡುತ್ತಿದ್ದನಂತೆ. ಇವನ ಸಂಹಾರಕ್ಕಾಗಿ ಸಾಕ್ಷಾತ್ ಪರಶಿವನು ಕಾಲಭೈರವೇಶ್ವರ ಸ್ವಾಮಿ ರೂಪದಲ್ಲಿ ಬಂದು ಅವನ ಸಂಹಾರ ಉಲ್ಲೇಖ ಇದೆ. ಈ ದೇವಸ್ಥಾನದಲ್ಲಿ ಕಾಲಭೈರವೇಶ್ವರನ ಜೊತೆಗೆ ನೀವು ಪಂಚಲಿಂಗಗಳನ್ನು ದರ್ಶನ ಮಾಡಬಹುದು. ಈ ಪಂಚಲಿಂಗವನ್ನು ಚಂದ್ರಮುರೇಶ್ವರ, ಗಂಗಾಧರೇಶ್ವರ, ಮಲ್ಲೇಶ್ವರ, ಸಿದ್ದೇಶ್ವರ ಹಾಗೂ ಕತ್ತಲೆ ಸೋಮೇಶ್ವರ ಹೆಸರಿದೆ. ಈ ಐದು ಲಿಂಗವನ್ನು ಅರ್ಧ ಬೆಟ್ಟ ಹತ್ತಿದರೆ ದರ್ಶನ ಮಾಡಬಹುದು.
ಅಲ್ಲಿ ಮೂರು ವಿಗ್ರಹವನ್ನು ತೋರಿಸಿದ್ದೀನಿ, ಎರಡು ವಿಗ್ರಹ ತೋರ್ಸೋಕ್ಕಾಗಲಿಲ್ಲ, ಹಂಗಾಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಹಾಗೂ subscribe to my YouTube channel. Bye bye.